ಸಹಪಾಠಿ ಸ್ನೇಹಿತರ ಕಿರುಕುಳದಿಂದ ಹಾಗೂ ಆರ್ ಸಿ.ಭಂಡಾರಿ ಕಾಲೇಜಿನ ಆಡಳಿತ ಸಿಬ್ಬಂದಿ ನಿರ್ಲಕ್ಷ್ಯತನದಿಂದ ಅಂಜಲಿ ತಂದೆ ಸಂಗಪ್ಪ ಮುಂಡಸದ ಎನ್ನುವ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಬಲಿ. ಕೋಟೆನಗರಿ ಬಾಗಲಕೋಟೆ ಜಿಲ್ಲೆಯ ಗುಳ್ಳೆದಗುಡ್ಡ ಪಟ್ಟಣದಲ್ಲಿ ಮೊನ್ನೆ ಶುಕ್ರವಾರ ಎಂಟನೇ ತಾರೀಕು ಅಂಜಲಿ ಸಂಗಪ್ಪ ಮುಂಡಸದ ವಿದ್ಯಾರ್ಥಿನಿ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ.
ಮನಿ ಗೊತ್ತಿಲ್ಲ ನಮಗೂ ಕಾಲೇಜಿಲ್ಲ. ಮನಿ ಎಲ್ಲೈತೆ ಅವ್ರದ?
ಗುಳ್ಳೆದಗುಡ್ಡದ ಎಸ್ಎಂ ಭಂಡಾರಿ ಕಲಾ ಆರ್ಆರ್ ಭಂಡಾರಿ ವಾಣಿಜ್ಯ ಹಾಗೂ ಎಸ್ಕೆ ರಾಠಿ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಬಿಎ ಕೊನೆಯ ಸೆಮಿಸ್ಟರ್ ಓದುತ್ತಿದ್ದ ಅಂಜಲಿ ತಂದೆ ಸಂಗಪ್ಪ ಮುಂಡಸದ ಎಂಬ ವಿದ್ಯಾರ್ಥಿನಿ. ಅಸಲಿಗೆ ಅಂಜಲಿ ಕಾಲೇಜಿನಲ್ಲಿ ಟಾಪರ್ ವಿದ್ಯಾರ್ಥಿನಿಯ ಎನ್ಸಿಸಿಯಲ್ಲೂ ಕೂಡ ಉನ್ನತ ಶ್ರೇಣಿಯಲ್ಲಿದ್ದಳು. ಇಷ್ಟೆಲ್ಲ ಇದ್ದ ಅಂಜಲಿ ಮುಂಡಸದ ವಿದ್ಯಾರ್ಥಿನಿಗೆ ತಮ್ಮ ಸ್ನೇಹಿತೆ ಸ್ನೇಹಿತರಿಂದ ಮಾನಸಿಕ ಕಿರುಕುಳ ಪ್ರಾರಂಭವಾಗಿತ್ತು ಎಂದು ತಿಳಿದು ಬಂದಿದೆ. ಕಾಲೇಜಿನ ವ್ಯಾಸಂಗದ ಕೊಠಡಿಯ ಪಕ್ಕದ ಕೊಠಡಿಯಲ್ಲಿ ಕೂಡಿ ಹಾಕಿ ಮಾನಸಿಕ ಚಿತ್ರಹಿಂಸೆ, ರ್ಯಾಗಿಂಗ್ ಮಾಡಿದ್ದಾರೆ ಎಂದು ಶುಕ್ರವಾರ ಕಾಲೇಜಿನಿಂದ ಮನೆಗೆ ಬೇಗ ಬಂದು ಡೆತ್ ನೋಟಲ್ಲಿ ವರ್ಷ ಕೆ ಜಮನಕಟ್ಟಿ ಹಾಗೂ ಪ್ರದೀಪ್ ಅಳಗುಂದಿ ಹಾಗೂ ಇನ್ನಿತರ ಸ್ನೇಹಿತರು ನನಗೆ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಇವರನ್ನು ಸುಮ್ಮನೆ ಬಿಡಬೇಡಿ ಎಂದು ಬರೆದು ಅಂಜಲಿ ಮುಂಡಸದ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಅಂಜಲಿ ಕುಟುಂಬಸ್ಥರು ಮಾಧ್ಯಮಗಳ ಎದುರು ಕಣ್ಣೀರು ಹಾಕಿದ್ದಾರೆ. ಅಂಜಲಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು.
ಆಗೈತಿ.
ಗುಳ್ಳೆದಗುಡ್ಡದ ಎಸ್ಎಂ ಭಂಡಾರಿ ಕಲಾ ಆರ್ಆರ್
ಇಲ್ಲೇ ಆಗಿದೆ.
ಮೊಬೈಲ್
ಭಂಡಾರಿ ವಾಣಿಜ್ಯ ಹಾಗೂ ಎಸ್ಕೆ ರಾಠಿ ವಿಜ್ಞಾನ
ಇಲ್ಲೇ ಆಗಿದೆ ಘಟನೆ.
ಹಾಂ, ಇಲ್ಲೇ ಆಗೈತ್ರಿ.
ಮಹಾವಿದ್ಯಾಲಯದ ಆಡಳಿತ ಸಿಬ್ಬಂದಿ ವಿದ್ಯಾರ್ಥಿಗಳನ್ನು ಕೊಠಡಿಯಲ್ಲಿ ಕೂಡಿ ಹಾಕಿ
ಡೆತ್ ನೋಟ್ ಇಲ್ಲೈತ್ರಿ. ಮೊಬೈಲ್ ಇಲ್ಲಿ.
ಮೊಬೈಲ್ ಇಲ್ಲ.
ಚಿತ್ರಹಿಂಸೆ ಕೊಡುತ್ತಿದ್ದರು ಎಂದ್ರೆ
ಮೊಬೈಲ್ ಇಲ್ಲೈತ್ರಿ. ಡೆತ್ ನೋಟ್
ಮನೇಲಿ ಯಾರು ಇದ್ದಿದ್ದಿಲ್ಲ.
ಗುಳ್ಳೆದಗುಡ್ಡದ ಈ ಭಂಡಾರಿ ಕಾಲೇಜಿನ ಆಡಳಿತ ಸಿಬ್ಬಂದಿಯವರ ನಿರ್ಲಕ್ಷ್ಯ ಧೋರಣೆ ಎಷ್ಟರ ಮಟ್ಟಿಗೆ ಇದೆ ಎಂಬುದು ಬೆಳಕಿಗೆ ಬಂದಿದೆ ಎನ್ನುತ್ತಾರೆ ಅಂಜಲಿ ಕುಟುಂಬಸ್ಥರು.
ಆ ಟೈಮ್ದಾಗ ಬ ಹಿಂಗೆ ಬಂದು ಕದ ಕದ ಹಾಕೊಂಬಿಟ್ಟಾರ್ರಿ. ಕದ ಅಕ್ಕಾರ ತಮಗೆ ರಾಖಿ ಕಟ್ಟಕ್ಕೆ ಹೋಗ್ಯಾರ ಅವರು. ಹೊಳ್ಳಿ ಹಿಂಗೆ ಬಂದು ನೋಡ್ರೊಳಗ ಕದ ಹೊಡೆದು ಇತ್ತ ನೋಡ್ಯಾರ್ರಿ.
ಈ ಹಿಂದೆಯೂ ಕಾಲೇಜಿನಲ್ಲಿ ಈ ತರಹದ ಘಟನೆಗಳು ನಡೆದಿದ್ದರೂ ಮುಚ್ಚಿ ಹಾಕಲಾಗಿದೆ ಎನ್ನುತ್ತಾರೆ ಅಂಜಲಿ ಕುಟುಂಬಸ್ಥರು.
ಆಮೇಲೆ ನಮ್ಮ ಹಳೆ ಸಣ್ಣ ಹಳೆ ಬಂದು ನೋಡ್ಕೊಂಡು ಅವಾಗ ಗೊತ್ತಾಗೈತಿ.
ಈ ತರಹ ರ್ಯಾಗಿಂಗ್ ನಡೆಯುತ್ತಿದ್ರೂ ಸಿಸಿಟಿವಿ ನೋಡಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವಲ್ಲಿ ಆರ್ ಸಿ.ಭಂಡಾರಿ ಕಾಲೇಜು ಎಲ್ಲೋ ಒಂದು ಕಡೆ ವಿಫಲವಾಗಿದೆ ಎನ್ನಲಾಗ್ತಾ ಇದೆ ಅಂತ ಹೇಳಬಹುದು.
ಇಂಡಿಯಾದೊಳಗೆ ನಂಬರ್ ಒನ್ ರೀ. ಇನ್ನೇನು ಹದಿನೈದನೇ ತಾರೀಕಿಗೆ ಸನ್ಮಾನ ಇತ್ತು ಅವ್ರದ್ದು.
ಅಂಜಲಿ ಮುಂಡಾಸ್.
ಅಂಜಲಿ ಮೃತಪಟ್ಟರೂ
ಸಂಗಪ್ಪ,
ಆ,
ಸಿಸಿಟಿವಿ ಫುಟೇಜ್ ಕೊಡೋದಕ್ಕೆ
ತಂದೆ ಹೆಸರು ಸಂಗಪ್ಪ.
ಅಂಜಲಿ ತಂದೆ ಸಂಗಪ್ಪ ಮುಂಡಾಸ್ ಅವರು ಸುಸೈಡ್ ಮಾಡ್ಕೊಂಡಂತ ಸ್ಥಳ ಇದು, ಅವ್ರ ಮನೆ ಇದು.
ಮೀನಾಮೇಷ ಎಣಿಸುತ್ತಿದ್ದಾರೆ ಭಂಡಾರಿ ಕಾಲೇಜಿನ ಆಡಳಿತ ಮಂಡಳಿ. ಹಾರಿಕೆಯ ಉತ್ತರ ಕೊಡುತ್ತಿದೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ಅಂಜಲಿ ಮುಂಡಸದ ಕುಟುಂಬಸ್ಥರು ಮಾಧ್ಯಮಗಳ ಎದುರು ತಮ್ಮ ಅಳಲನ್ನು ತೋಡಿಕೊಂಡು ಅವಳ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆಯಾಗಲೇಬೇಕು, ಈ ಶಿಕ್ಷೆಯಿಂದ ಮುಂದೆ ಇಂತಹ ಕೃತ್ಯ ಎಸಗುವವರ ಎಚ್ಚೆತ್ತುಕೊಳ್ಳಬೇಕು, ಹಾಗೆ ಆಗಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.
ಅಂಜಲಿ ಮುಂಡಾಸ್ ವಾಸ ಮಾಡ್ತಿರ್ತಕ್ಕಂಥ ಮನೆ ಇದು. ತೀರಾ ಮಧ್ಯಮ ವರ್ಗದ ಕುಟುಂಬ ಅಂಜಲಿ ವಿದ್ಯಾರ್ಥಿನಿದು.
ಸರ್, ದೊಡ್ಡ ಅಳಿಯ ಈಗ ಅಂಜೋನ ಅನ್ನ ರೀ, ಅನ್ನ ರೀ.
ಖಾಸಾನ.
ಹಾಂ, ಕಾಸ ಅನ್ನ ರೀ. ಏ ಬಸವ, ಕಾಸ ಅನ್ನ ರೀ.
ನಿಮಗೆ ಗೊತ್ತಾಗಿದ್ದೆ ಅವಾಗ ನಿನ್ನೆ ನಡೆದಂತ ಆ ಇನ್ಸಿಡೆಂಟಿಗೂ ಮತ್ತೆ ಈ ಹಿಂದೆ ಇರ್ತಕ್ಕಂಥ ಸಂಗತಿಗೂ ಏನ್ ಹೇಳ್ತೀರಿ?
ಸರ್, ಆ್ಯಕ್ಚುಲಿ ನಾನು ಇದ್ದಿದ್ದು ಮೈಸೂರಾಗ ರೀ. ಸೊ ನಂಗೆ ಘಟನೆ ಆಕಿ ಡೆತ್ ಆದ್ಮ್ಯಾಗ ನಂಗೆ ಗೊತ್ತಾಗೈತೆ ರೀ ಅದ್ರ ಬಗ್ಗೆ. ಕಂಪ್ಲೀಟಾಗಿ ನಂಗೆ ಇನ್ಫಾರ್ಮೇಷನ್ ಆಕಿ ಡೆತ್ ಆಗಿಂದನೇ ಗೊತ್ತಾಗೈತೆ ರೀ. ಹಿಂಗೆ ಹಿಂಗೆ ಘಟನೆ ಆಗೈತಿ, ಕಾಲೇಜ್ಲಿಂತ್ರ ಹಿಂಗೆ ಟಾರ್ಚರ್ ಮಾಡ್ಯಾರ, ಏಳು ಜನ ಹುಡುಗರು ಮತ್ತು ಹಿಂಗೆ ಸ್ವಲ್ಪ ಜನ ಹುಡುಗಿಯರು ಒಂದು ರೂಮ್ನ್ಯಾಗ ಹಾಕಿ ಕೂಡಾಕಿ ಟಾರ್ಚರ್ ಮಾಡ್ಯಾರ. ಆದರೂ ಅಷ್ಟು ಟಾರ್ಚರ್ ಮಾಡಿದ್ರು ಕಾಲ್ ಕಾಲೇಜ್ ಒಂದು ತಿಟ್ಗೂ ರೆಸ್ಪಾನ್ಸ್ ಮಾಡಿಲ್ಲ ಅಂತ, ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಿಲ್ಲ ಅಂತ್ರಿ ಅದಕ್ಕೆ. ಮತ್ತು ಈಗ ಯಾರಾದರೂ ಚೀರಾಡಿ ಒದ್ರಾಡಕತ್ರ ಅಂದ್ರೆ ಯಾರಾದರೂ ಹೋಗಿ ರೆಸ್ಪಾನ್ಸ್ ಮಾಡ್ತಾರೆ ರೀ, ಹಂಗೆ ಎದಕ್ಕೆ ಚೀರಾಡತ್ತೀರಿ, ಕಾಲೇಜ್ ಕ್ಲಾಸ್ ನಡೆಯತ್ತವು, ಸ್ವಲ್ಪ ಸೈಲೆಂಟ್ ಆಗಿರ್ರಿ, ಏನಾಗೈತಿ ಅಂತಂತ. ಬಟ್ ಆಕೆ ಅಳ್ಕೊಂತ ಬಂದರು ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಸರ್. ಅದಕ್ಕೆ ಸುಮ್ಮನೆ ಇದ್ರಂತ್ರಿ.
ಕಾಲೇಜಿನ ಆಡಳಿತ ಮಂಡಳಿಯ ಮಂಡಳಿಯ ನಿರ್ಲಕ್ಷ್ಯ ಧೋರಣೆ ಇಲ್ಲಿ ಎದ್ದು ಕಾಣ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ.
ಎಸ್ ಸರ್, ಅದು ಕಾಲೇಜ್ ಆಡಳಿತ ಮಂಡಳಿ ನಿರ್ಲಕ್ಷ್ಯ ಧೋರಣೆ.
ಹ್ಮ್ ಪ್ರಶ್ನೆ ಮಾಡಿಲ್ಲ ಅವರು ಹಾಗಾದ್ರೆ.
ಇಲ್ಲ ಸರ್, ಮಾಡಿಲ್ಲ ರೀ.
ಯಾವ ಯಾಕೆ ವಿದ್ಯಾರ್ಥಿಗಳು ಕೂಗ್ಕೊಂತ ಇದ್ದಾರೆ, ಯಾಕೆ ಅಲ್ಲಿ ಧ್ವನಿ ಬರ್ತಾ ಇದೆ ಅಂತ ಏನೋ ಪ್ರಶ್ನೆ ಮಾಡಿಲ್ಲ ಅವರು.
ಹ್ಞೂ ಇಲ್ಲ ಸರ್, ಮಾಡಿಲ್ಲ ರೀ.
ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೂಡ ತಗೊಂಡಿಲ್ಲ.
ಇಲ್ಲ ಸರ್, ಇದುವರೆಗೂ ಕಾಲೇಜ್ ಬರೀ ಮೀಟಿಂಗ್ ಮಾಡೋದ್ರಾಗನ ಅದಾರ ಸರ್ ಅವರು. ಆ್ಯಕ್ಷನ್ ಇನ್ನ ಏನು ತೊಗೊಂಡಿವಿ ಅನ್ನೋದು ಹೇಳುವಲ್ಲ ಸರ್. ಬರೀ ಈಗ ಘಟನೆ ಆಗಿ ಮೂರು ದಿನ ಆತು ಸರ್. ಬರೀ ಇನ್ನ ಮೀಟಿಂಗ್ ಮಾಡ್ಬೇಕು, ಅದು ಮೀಟಿಂಗ್ ಮಾಡ್ಬೇಕು, ಇದು ಮೀಟಿಂಗ್ ಮಾಡ್ಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು. ಒಂದು ಆ್ಯಕ್ಷನ್ ಈಗ ಯಾವ್ದಾದ್ರು
ಅದು ವಿಡಿಯೋ ಸತಕ ರೇವಲ್ ಮಾಡೋದು.
ಅದು ಯಾರು ಏನಾಗೈತಿ, ಎಂತಾಗೈತಿ, ಕಾಲೇಜ್ ಇನ್ಸಿಡೆಂಟ್, ನಮ್ಮ ಕಾಲೇಜ್ ರೆಪ್ಯುಟೇಷನ್ ಬಗ್ಗೆ ಆದರೂ ಅವ್ರು ಥಿಂಕ್ ಮಾಡಿ ಆ್ಯಕ್ಷನ್ ಜಲ್ದಿ ತಗೊಂಡು ಆ ವಿದ್ಯಾರ್ಥಿನಿ ಇದಕ್ಕೆ ಸ್ವಲ್ಪ ಆತ್ಮಕ್ಕೆ ಶಾಂತಿ.
ಕಾಲೇಜ್ ಕಾಲೇಜ್ ಹೆಸರು
ಭಂಡಾರಿ ಆ್ಯಂಡ್ ರಾಠಿ ಕಾಲೇಜ್ ಬೆಳೆದ್ಬಿಟ್ರು.
ಒಳಗುಟ್ಟ ಅಂದ್ರೆ ಈ ಒಂದು ಏನು ಈಗ ಚಿತ್ರಹಿಂಸೆ ಕೊಟ್ಟಂತ ವ್ಯಕ್ತಿಗಳ ಹೆಸರನ್ನು ಕೂಡ ಇವತ್ತು ಅಂಜಲಿ ಡೆತ್ ನೋಟ್ ಅಲ್ಲಿ ಬರ್ದಿರ್ತಾರೆ.
ಹಾಂ ರೀ.
ಆ ಒಂದು ವಿಚಾರವಾಗಿ ಆ ಅಲ್ಲಿ ಬರೆದಂತ ವ್ಯಕ್ತಿಗಳನ್ನಾದ್ರೂ ಈಗ ಏನಾದ್ರು ಪೊಲೀಸರು ಬಂಧಿ ಬಂಧಿಸಿದ್ದಾರಾ, ಈಗ ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ ಕಾಲೇಜಿನವರು ಅಂತ?
ಇಲ್ರಿ, ಅದಕ್ಕೆ ಕಾಲೇಜ್ ಬಗ್ಗೆ ಇನ್ನೂ ಮಾಹಿತಿ ಕೊಟ್ಟಿಲ್ಲ ರೀ.
ಪೊಲೀಸ್ ಠಾಣೆಯಲ್ಲಿ ದಾಖಲ ದೂರು ದಾಖಲಾಗಿದೆಯಾ?
ಹಾಂ, ದೂರು ದಾಖಲಾಗಿದೆ ಸರ್.
ಹ್ಮ್
ಅವ್ರ ವ್ಯಕ್ತಿಗಳನ್ನು ಬಂಧಿಸಿವಿ ಅಂತ ಪೊಲೀಸರು ಹೇಳ್ಯಾರ.
ಹೇಳಿದ್ದಾರೆ. ಹ್ಮ್
ಹಾಂ ರೀ, ಹೇಳಿದಾರೆ ರೀ. ನಾವು ಚಲೋತ್ನಂಗೆ ಆ್ಯಕ್ಷನ್ ತೊಗೋತೀವಂತ ಪಿ ಎಸ್ ಐನೂ ಹೇಳ್ಯಾರ.
ಅದು ಇನ್ನು ಅಧಿಕೃತ ಮಾಹಿತಿಯನ್ನು ಹೊರಬಂದಿಲ್ಲ.
ಅಧಿಕೃತ ಮಾಹಿತಿ ಇನ್ನೂ ಬಂದಿಲ್ಲ.
ಬಂಧಿಸಿದ್ದಾರಾ ಬಂಧಿಸಿಲ್ಲ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಅದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ನೂ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ರೀ. C C T V cameras college ಒಳಗೆ ಕೊಡ್ಬೇಕಾಗಿತ್ತು ರೀ ಅವರು. ಅವರು ಲಾಗಿನ್ I D ಸಿಗ್ತಿಲ್ಲ, ನಮ್ಮ ಲಾಗಿನ್ I D ಕಳ್ಕೊಂಡೈತಿ ಅಂತ ಬರೀ ರೀಸನ್ಸ್ ಹೇಳ, ಸಿಲ್ಲಿ ಸಿಲ್ಲಿ ರೀಸನ್ಸ್ ಹೇಳತ್ತಾರೆ ರೀ. ಒಂದು ಕಾಲೇಜ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಸಾವಿರಾರು ಜನ ವಿದ್ಯಾರ್ಥಿಗಳು ಇರ್ತಾರೆ ಆ ಕಾಲೇಜ್ ಒಳಗೆ.
ಹಾ ಹಾ ಹಾ
ಮೇಂಟೆನೆನ್ಸ್.
ಆದ್ರೆ ಭಂಡಾರಿ ಕಾಲೇಜಿನ ಆಡಳಿತ ಮಂಡಳಿ ಹಾರಿಕೆ ಉತ್ತರವನ್ನ ಕೊಡ್ತಾ ಇದ್ದೀರಾ ಅಂತ ನಾ ತಮ್ಮ ಆರೋಪ.
ಹಾಂ ರೀ, ಹೌದ್ರಿ. ಈ ಹಿಂದ್ ಅಲ್ಲೇ ಕಲ್ತೀನಿ ರೀ ನಾ ಮೂರು ವರ್ಷ. ಆ ಕಾಲೇಜ್ ಕಂಪ್ಲೀಟ್ ಇನ್ಫಾರ್ಮೇಶನ್ ನಂಗೆ ಗೊತ್ತೈತ್ರಿ.
ಹ್ಮ್
ಅವತ್ತು ನಾ ಸಾಲಿಗೆ ಹೋಗುದಿಲ್ಲ ಅಂದಿದ್ದೆ ರೀ, ಶುಕ್ರವಾರ ದಿನ ರೀ.
ಯಾವತ್ತಮ್ಮ? ಹ್ಮ್
ಸಾಲಿಗೆ ಹೋಗುದಿಲ್ಲ ಅಂದಾಕಿ ಅದೇನು ಫೋನ್ ಬಂತು ಏನೋ ಹೋಗ್ಯಾಳ ನೋಡ್ರಿ. ನಾನು ಬಿಸಿ ಊಟಕ್ಕೆ ಹೋಗಿದ್ದೆ ರೀ.
ಹ್ಮ್
ನನಗೆ ಹೋಗಂದು ಸಾಲಿಗೆ, ನೀವು ಹೋಗು, ನಾನು ಮನ್ಯಾಗ ಇರ್ತೀನಿ ಅಂದು, ಪೂಜೆ ಮಾಡ್ತೀನಿ ನಾನು, ಅಲ್ಲೇ ಊಟ ಐತಿ ಊಟಕ್ಕೆ ಹೋಗ್ತೀನಿ ಅಂದು ಅಂದಿಂದ ನಾ ಬರ್ರಾಗ ನಾ ಹಾಕೊಂಡು ಬಿಟ್ಟಿದ್ದೆ ರೀ. ನನಗೆ ಆಕಿಗೆ ಮ
ಈ ಇದಕ್ಕೆ ಮುಂಚೆ ಏನಾದ್ರು ಹೇಳಿದ್ರ ಮನೆಯಲ್ಲಿ ಏನಾದ್ರು ನಮಗೆ ಕಾಲೇಜಲ್ಲಿ ಟಾರ್ಚರ್ ಕೊಡ್ತಾರೆ, ಏನ್ ಮಾಡ್ತಾರೆ ಏನು ಹೇಳ್ತಿದ್ದಿಲ್ಲ?
ಏ ಏನು ಹೇಳಿಲ್ರಿ, ಏನು ಹೇಳಿಲ್ರಿ, ಏನು ಹೇಳಿಲ್ರಿ. ಇದು ಎದ್ದು ಹೆಂಗಾತು ಏನಾತು ಯಾರು ಏನಂದ್ರು, ಆದ್ರ ಆಕಿ ಖುಷಿಲಿದ್ರ ಇದ್ಲು ರೀ. ನಾ ಮಾರ್ಕಸ್ ಹೆಚ್ಚಿಗೆ ತೊಗೊಂಡಿನಂತ ಭಾಳ ಖುಷಿ ಇದ್ಲು ರೀ. ಯವ್ವ ನಾನು ಎನ್ ಸಿ ಸಿ ಒಳಗೆ ಟಾಪ್ ಆಗಿ ಬರ್ತೀನಿ ಯವ್ವ ಅಂತ ಭಾಳ ಅಂದಿದ್ಲು ರೀ ಆಕಿ. ಆದ್ರೆ ಈಗ ಆಕಿ ಟಾಪ್ ಆಗಿ ಹೋಗ್ಬಿಟ್ಲು ರೀ ಆಕಿ.
ಈ ಹಿಂದೆ ಏನಾದ್ರು ಸುಳುವು ಇದ್ರು ನಿಮ್ಗೆ ಏನೋ ಸಂಶಯ ಇತ್ತ? ಏನಾದ್ರು ಹೇಳ್ಕೊತಿದ್ದ ಏನಾದ್ರು ಅದರ ಅದರ ಅದ್ರ ಕಂಡು ಬಂದಿತ್ತ ಏನಾದ್ರು?
ಏನು ಹೇಳ್ಕೊತಿದ್ದಿಲ್ರಿ ಆಕಿ, ಏನು ಕಂಡು ಬಂದಿಲ್ರಿ ಆಕಿ. ಒಟ್ಟು ಅಭ್ಯಾಸ, ಮೊಬೈಲ್ ಆತು ಅಭ್ಯಾಸ. ಆದ್ರೆ ಯಾರ ಫೋನ್ ಹಚ್ಚ ಯಾರು ಹಚ್ಚಿರೋ ಅಂದ್ರೆ ನಮ್ಮ ಗೆಳತಿಯರು ಹಚ್ಚಾರ ಮಾತಾಡಕತ್ತೀನಿ ಇಷ್ಟ. ಮತ್ತೇನು ಮತ್ತೆ ಮುಂದೆ ಮಾತಾಡ್ತಿದ್ದಿಲ್ರಿ ಆಕಿ. ಇಲ್ಲೇ ಮಾತಾಡು ಮತ್ತೆ ಕೊಡ್ತಿದ್ಲು, ಕೇಳ್ತಿದ್ದೆ. ಅನ್ಗ ನಮ್ಮ ಮಮ್ಮಿಯವ್ರು ಗಾಯಿ ಕೇಳಕತ್ತರು, ಯಾರು ಮಾತಾಡಕತ್ತಾರ ಕೇಳಕತ್ತಾರ ನೋಡೋಣ. ನಾ ಯಾರು ಮಾತಾಡ್ತಿದ್ದೆ ಹೊಳ್ ಕೊಟ್ಬಿಡ್ತಿದ್ದೆ.
ಅಂಜಲಿ ಈಗ ಡೆತ್ ನೋಟ್ ಬರ್ದಳ, ಇಂಥವ್ರು ಈ ತರ ನನಗೆ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ, ಅವ್ರನ್ನ ಸುಮ್ಮನೆ ಬಿಡಬೇಡಿ ಅಂತ ಹೇಳಿ.
ಕೊಟ್ಟಾಡ್ರಿ ಆಕಿ, ಕೊಟ್ಟಾಡ್ರಿ.
ಈ ಬಗ್ಗೆ ನೀವು ಈ ಸಂದರ್ಭದಲ್ಲಿ ಮಗಳನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಏನು ಹೇಳ್ತೀರಿ ಆ ಒಂದು ಚಿತ್ರಹಿಂಸೆ ಕೊಟ್ಟಂತ ವ್ಯಕ್ತಿಗಳ ಬಗ್ಗೆ?
ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ.
ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ. ಇಲ್ಲಿಗಪ್ಪ ಅಂದ್ರೆ ಅವ್ರು ಯಾರಂದ್ ನನಗೆ ಗೊತ್ತಾಗ್ಬೇಕ್ರಿ. ನಾ ಅವ್ರಿಗೆ ಕೇಳ್ಬೇಕ್ರಿ,
ಆದ್ರೆ ಏನ್ ಮಾಡ್ತಿದ್ದಿ ಶಿಕ್ಷೆ ಆದತ್ತಂದ್ರೆ?
ಅವ್ರ ಏನ್ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ.
ನನಗೆ ಗೊತ್ತಾಗ್ಬೇಕ್ರಿ ಏನ್
ಅವ್ರೇನು ನಮ್ಮನ್ನ ಅವ್ರಿಗೆ
ಕಾನೂನು ರೀತಿ ಕ್ರಮ ಆಗ್ಬೇಕಂತ ಹೇಳ್ತಾರೆ.
ಮಾತಾಡ. ಹ್ಞೂ ರೀ,
ಆಕಿ ಕ್ರಮ ತಗೋಬೇಕ್ರಿ.
ತಗೋಬೇಕ್ರಿ ಅವ್ರಿಗೆ.
ಅಯ್ಯೋ, ಎಷ್ಟು ಎಷ್ಟು ಮಂದಿ ತ್ರಾಚಾರ ಕೊಟ್ಟಾರ.
ಎದ್ರ ಸಂಬಂಧ ಇಷ್ಟು ಇದನ್ನ ನನಗೆ ಆಕಿಗೆ
ನಮಗ ಅಕ್ಕಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕ್ರಿ. ನಮಗ ಉಷ್ಟ್ರಿಗೆ ಶಿಕ್ಷೆ ಆಗ್ಬೇಕು ನೋಡ್ರಿ.
ಸಿಗ್ಬೇಕ್ರಿ.
ಆಕಿನ ಅವ್ರಿಗೆ ಬಿಡ್ಬ್ಯಾಡ್ರಿ ಅಂದಾಳ.
ಆ ಎಲ್ರಿಗೂ ಶಿಕ್ಷೆ ಆಗ್ಬೇಕಂತ.
ಉಷ್ಟ್ರಿಗೆ ಶಿಕ್ಷೆ ಆಗಬೇಕ್ರಿ ನಮ್ಗೆ.
ಅದನ್ನ ಹೇಳ್ಕ್ಯಾಟನ ಬರ್ದಾಡ್ರಿ. ನೀವು ಅದನ್ನ ಏನು ಪರಿಹಾರ ಕೊಡ್ತೀರಿ ನೀವು?
ನಾ ಹೋದ್ರು ಬಿಡ್ಬ್ಯಾಡ್ರಿ ನೀವು ಅಂತ ಹೇಳಿ.
ನಾ ಹೋದ್ರು ಬಿಡ್ಬೇಡ್ರಿ ಅಂದಾಳ. ಅದು ಚೀಟಿ ನೋಡ್ದಾಗ ಗೊತ್ತ್ರಿ ನನಗೆ. ಅಲ್ಲಿ ಏನೇನೋ ಗೊತ್ತಾಗಿಲ್ರಿ,
ನಿಮ್ಗೆ ಈ ವಿಷಯ ಬಗ್ಗೆ ಏನೂ ಗೊತ್ತಿಲ್ಲ.
ಏನು ಗೊತ್ತಾಗಿಲ್ಲ.
ಏನೂ ಇಲ್ರಿ. ಆಕಿ ಏನು ಹೇಳ್ತಿದ್ದಿಲ್ರಿ. ಆಕಿ ಬರೇ ಅಭ್ಯಾಸ ಬರ್ಕೊಳ್ಳೋದು, ನಂದು ಓದೋದೈತಿವ. ಇನ್ನ ಖಾಲಿ ಕುಂತ್ರ ಹುಡುಗರು ಕರ್ಕೊಂಬಂದು ಅಭ್ಯಾಸ ಹೇಳ್ತಿದ್ಲು ಆಕಿ. ಇಂಥಾಕಿಗೆ ಇಂಥದ್ದು ಪರಿಸ್ಥಿತಿ ಬಂದೈತೆ ಅಂದ್ರೆ ಯಾರಿಗೆ ಕಷ್ಟ ಆಗತ್ರಿ?
ಅವ್ರ ಕಾಲೇಜಿನಾರ ಕೇರ್ ತಗೋಬೇಕಿಲ್ರಿ.
ಕಾಲೇಜ್ ವತಿಲಿದ್ದ ಆಗಿದ್ರಿ ಸರ್ ಅದು.
ಕಾಲೇಜಿನಾಗ
ಕಾಲೇಜಿನಲ್ಲಿ ಈ ಒಂದು ವ್ಯವಸ್ಥಿತವಾಗಿ ಆ, ಈ ರೀತಿ ಅದ್ರ ಬಗ್ಗೆ ನಿಗಾ ವಹಿಸಿಲ್ಲ ಅನ್ನುವಂಥದ್ದೇನೋ.
ಹ್ಞೂ,
ಇಲ್ರಿ, ನಿಗಾ ವಹಿಸಿಲ್ರಿ ಅವ್ರು, ನಿಗಾ ವಹಿಸಿಲ್ರಿ.
ಈಗ ವಯಸ್ಸೇ ಇಲ್ರಿ ಅವ್ರು.
ಯಾವ ಕಾಲೇಜನ್ನು?
ಇಲ್ಲೇ ಭಂಡಾರಿ ಕಾಲೇಜ್ ರೀ.
ಇಲ್ಲಿ ಭಂಡಾರಿ ಕಾಲೇಜ್.
ಭಂಡಾರಿ ಕಾಲೇಜ್.
ಹ್ಞೂ ರೀ. ಈಗ ನಮ್ಮ ಹುಡುಗಿ ಹೋಗೈತಂದ್ರ ಅವ್ರು ಯಾವ್ದು ತಲೆಯಾಗ ಇಟ್ಕೊಂಡಿಲ್ಲ, ಬರೇ ಏನು ಗೊತ್ತಿಲ್ಲ ಅನ್ನೋರ್ ವಿಚಾರ ಅದಾರ್ರಿ ಅವ್ರು.
ಈಗ ಆ ಹುಡುಗಿ ಇಲ್ಲೇ ಹಚ್ಚೈತಲ್ಲ ಅಂತ.
ಅಂದ್ರೆ ಕಾಲೇಜಿನವರು ಲಕ್ಷ್ಯ ವಹಿಸಿಲ್ಲ.
ನಮಗ
ಇಲ್ರಿ.
ಹ್ಮ್
ಕಾಲೇಜ್ ಬಂದ್ ಮಾಡಿಸ್ಬೇಕ್ರಿ. ನಮ್ಮ ಹುಡುಗಿಗೆ ನ್ಯಾಯ ಸಿಗ್ಬೇಕ್ರಿ.
ಏನೋ ಅದು.
ಆಕಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕ್ರಿ. ನಾಳೆಗೆ ಕಾಲೇಜೇ ಬಂದ್ ಮಾಡ್ಬೇಕ್ರಿ.
ಮೊಮ್ಮಗಳು ಆ, ಅಂಜಲಿ ಇವತ್ತು ಏನು ಜೊತೆಗಿಲ್ಲ ಅಂತ ಒಂದು ಆ, ದುರ್ಘಟನೆ ನಡೆದಿದೆ. ಆ, ಈ ಒಂದು ಘಟನೆಗೆ ಸಂಬಂಧಪಟ್ಟವರ ಬಗ್ಗೆ ತಾವೇನ್ ಹೇಳ್ತೀರಿ?
ಏನು ಹೇಳ್ಬೇಕ್ರಿ, ಎಲ್ಲನೂ ಕಳ್ಕೊಂಡ ಬಿಟ್ಟಿನಿ ನಾನು. ಏನ್ರಿ, ಈ ತಟಗಿರ ಕಲೆ ಕೂಸಿ ಜಪಾನ್ ಮಾಡ್ದಂಗೆ ಮಾಡಿ ಏನೂ ಹೇಳಾರ್ದ ಇದು ಮಾಡ್ಕೊಂಡ್ಬಿಡ್ತಲ್ಲ ಅಂತ ನಂಗೆ ಭಾಳ.
ಈ ಒಂದು ಚಿತ್ರಹಿಂಸೆ ಕೊಟ್ಟಂತ ವ್ಯಕ್ತಿಗಳ ಬಗ್ಗೆ ಏನ್ ಏನ್ ಹೇ- ಆಗ್ರಹ ಪಡಿಸ್ತಾರೆ?
ಅವ್ರು ಕ್ರಮ ತಗೋಬೇಕಾಗಿತ್ತು.
ಏನಾಗ್ಬೇಕು? ಶಿಕ್ಷೆ ಆಗ್ಬೇಕಂತ ಹೇಳ್ತಾರೆ.
ಶಿಕ್ಷೆ ಮತ್ತದೇನು?
ಅದ್ರಲ್ಲಿ ಲೇಡೀಸ್ನು ಅದಾರಿ.
ನಾವೆಲ್ಲ ಬ್ಯಾಡ್ರಿ ಅಂತ ಹೇಳಿದ್ವಿ. ಅದು ಹಿಂದಗಡೆ ಯಾವಾಗ ಇದನ್ನ ನೋಡಿದ ಕೂಡ ಅವಾಗ ನಮಗೆ ಭಾಳ ಇದಾಗ್ಬಿಟ್ಟು ಹ್ಞೂ
ಡೆತ್ ನೋಟ್ ಬರೆದಿದ್ದಾಳೆ. ಹ್ಮ್.
ಅದಕ್ಕೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಒಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಬರ್ದ್ಬಿಟ್ಟೈತಿ.
ಲೇಡೀಸು ಅದಾಳ್ರಿ ಅದ್ರಾಗ, ಲೇಡೀಸ್ ಇಬ್ರು ಇದಾರೆ.
ಲೇಡೀಸುನೇ ಇದೆ.
ಓಕೆ, ಅವರು ಸಹಪಾಠಿ ಗೆಳತಿಯರು
ಹ್ಞೂ ಹ್ಞೂ
ಇಬ್ರು ಅದಾರ.
ಕೂಡ ಅದಾರೆ. ಹ್ಮ್
ಇಬ್ರು ಗೆಳತಿಯರ್ ಅದಾರ.
ಗೆಳತಿಯರು ಅವರ ಮಾಡಿದ್ರಿ ಅದನ್ನೆಲ್ಲ.
ನಿನ್ನೆ ಆಕಿ ಬಂದಾಕ ಆ ಲೆಟ್ರ್ ತಗೊಂಡು ಓಡಿ ಹೊಂಟಿದ್ ನೋಡ್ರಿ.
ಹ್ಮ್
ಲೀಟ್ರ್ ತೊಗೊಂಡು ಹೊಂಟಿ ಹೊಂಟಿದ್ಲು.
ಮೊನ್ನೆ ಆಕಿ ಡೆಡ್ ಆದಾಗ ಅಲ್ಲಿ ನಾವು
ಹ್ಮ್.
ಮತ್ತೆ ಇಲ್ಲಿ ಮಗ್ಗಲ ಮನೆಯವ್ರು ಕಸ್ಕೊಂಡ್ರ ಅದನ್ನ.
ಚಿಲ್ಲಾಡಕತ್ತೀವಿ, ಆಟ ಏನಾಗೈತೆ ಅಂಜು, ಹಿಂಗ್ಯಾಕ್ ಮಾಡ್ಕೊಂಡೆ ಅಂತ, ನೀ ಹೇಳ್ದಂಗ ಮಾಡ್ಕೊಂಡೆ ಅಂತ ಹೇಳಿ ಹಂಗ ಲೆಟ್ರ್ ತಗೊಂಡ ಓಡಿ ಹೊಂಟಾಳ ನೋಡ್ರಿ.
ಇದು ಲಿಟರಿ ಲಿಟತ್ಯ ರೀ ತಗೊಂಡು ಒಣಗಾಕತ್ತಾಳ. ಹ್ಞೂ, ಆಕಿಂದ.